ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Gargi talks. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ ನಾನು. ನಾನಂತೂ ಚೆನ್ನಾಗಿದ್ದೀನಪ್ಪ. ಇವತ್ತು ನಾನು ತೀರ್ಥಹಳ್ಳಿಲಿ ಇದ್ದೀನಿ. ತೀರ್ಥಹಳ್ಳಿಲಿ ಜಾತ್ರೆ ನಡೀತಾ ಇದೆ. ಸೊ ಪ್ರತಿ ವರ್ಷನೂ ಜಾತ್ರೆ ನಡೆಯುತ್ತೆ, ತುಂಬ ದೊಡ್ಡದಾಗಿ ಆಚರಿಸ್ತಾರಪ್ಪ. ನನಗಂತೂ ನನ್ನ ಬರ್ಡೇ ಬಿಟ್ಟರೆ ಇದೇ ಒಂಥರ, ನಿಮ್ಗೆ ಎಷ್ಟೇ ಕಷ್ಟ ಇರಲಿ, ಎಕ್ಸಾಮ್ ಇರಲಿ, ಏನೇ ಇರಲಿ, ಇದಕ್ಕೋಸ್ಕರ ನಾನು ಓಡ್ಕೊಂಡು ಬಂದೇ ಬರ್ತೀನಿ ತೀರ್ಥಹಳ್ಳಿಗೆ. ನನಗಂತೂ ತುಂಬ ಖುಷಿಯಪ್ಪ ಈ ಜಾತ್ರೆ. ಯಾಕಂದರೆ ನಮ್ಮ ಮನೇಲಿ ದೋಸೆ ಮೇಳ ಅಂತ ಹೇಳಿ ಮಾಡ್ತಾರೆ. ನಾನು ಮತ್ತೆ ಕೌಂಟ್ರಲ್ಲಿ ಕೂರ್ತೀನಿ. ತುಂಬ ಜನ ಇರ್ತಾರೆ ತೀರ್ಥಹಳ್ಳಿ ಜಾತ್ರೆಯಲ್ಲಿ. ಅಷ್ಟು ಹೋಗಿ ವಿಡಿಯೋ ಕ್ಯಾಪ್ಚರ್ ಮಾಡೋಷ್ಟು ನಂಗೆ ಹೆದರಿಕೆ, ನನ್ನ ಮೊಬೈಲಲ್ಲಿ ಕಳೆದೋಗುತ್ತೆ ಅಂತ ಅಷ್ಟೇ. ಸೊ ನಾನು ಕಣ್ಣ ಜಾತ್ರೆ ಮಾಡಲ್ಲ, ನನ್ಗೆ ಏನೇನು ಇಷ್ಟ, ನಾನೇನು ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ತೋರಿಸ್ತೀನಿ. ಇವಾಗ ನಮ್ಮನೆ ಎದುರುಗಡೆ, ಇದು ನಮ್ಮನೆ ಅಲ್ವಾ, ಸೊ ಎದುರುಗಡೆ ಬಂದ ತಕ್ಷಣ ಇವಾಗ ರಥ ಎಳಿತೀನಿ. ಫುಲ್ಲು ಜನ, ಅಲ್ಲಿ ನಿಲ್ಲಕ್ಕೆ ಜಾಗ ಇಲ್ಲ. ಸೊ ಇವಾಗ ನೋಡಬೇಕು, ಮೊಬೈಲು ಇಟ್ಕೊಬೇಕು, ತುಂಬ ಕಷ್ಟ ಇದೆ ನೋಡಿ ಜಾತ್ರೆ, ಅಷ್ಟೆಲ್ಲ ಈಸಿ ಇಲ್ಲ. ಅಲ್ಲಿದೆ ನಿನ್ನ ಅಲ್ಲಿ ರಥ ಇದೆ, ಬರಕ್ಕಿಲ್ಲೊಂದು ಇಪ್ಪತ್ತು ನಿಮಿಷ, ಸೇಮ್ ಬೆಂಗಳೂರು ಥರ ಟ್ರಾಫಿಕ್ಕು
ಜಾಸ್ತಿ.
ಇನ್ನೂ ಜಾಸ್ತಿ. ಬಂದಾಗ ತೋರಿಸ್ತೀನಿ ತಾಳಿ. ಟೈಮು ಮೋಸ್ಟ್ಲಿ ಟೂ ತರ್ಟಿ ಆಗಿದೆ. ಎಲ್ಲ ಜನ ಬರ್ತಾ ಇದಾರೆ.
ಆಯ್ತಲ್ಲ ಎಲ್ಲ?
ಈಗ ಅಲ್ಲಿ ತೇರು ಇಷ್ಟ ಹತ್ರ ಬಂದಿದೆ ನೋಡಿ, ತೇರು ಬರ್ತಾ ಇದೆ ಮನೆ ಎದುರುಗಡೆ. ರಾತ್ರಿ ಸಕ್ಕದಾಗಿ ಕಾಣುತ್ತೆ. ಹೆಂಗಿದ್ದೀರಾ ಮುತ್ತತೆ?
ಫೈನ್ ಗಾರ್ಗಿ.
ಇವರು ನನ್ನ ಅಜ್ಜಿ, ನಾನು ಅವ್ರಿಗೆ ಅತ್ತೆ ಅಂತ ಕರೀತಾರೆ. ಯಾಕಂದ್ರೆ ನೋಡಿ ಅವರ ಮುಖದಲ್ಲೇ ಗೊತ್ತಾಗತ್ತೆ ಅವ್ರು ಎಷ್ಟು ಹೆಂಗಿದ್ದಾರೆ ಅಂತ. ಸೊ ಹೆಂಗ್ ಅನ್ಸ್ತದೆ ನಿಮಗೆ ಜಾತ್ರೆ ಇವತ್ತು ಎರಡನೇ ಡೇ ಅಲ್ವಾ, ಹೆಂಗ್ ಅನ್ಸ್ತಿದೆ?
ಹಾ, ಸಖತ್ತಾಗಿದೆ. ಇವತ್ತು ಬೆಳಗಿಂದನೇ ಜನ ಇದ್ದಾರೆ, ತೇರು ಎಳಿತಾ ಇದ್ದಾರೆ. ನಮ್ ಕೌಂಟ್ರು ಸಖತ್ ಬ್ಯುಸಿ ಇದೆ, ಒಳ್ಳೆ ಎಂಜಾಯ್ ಮಾಡ್ತಾ ಇದೀವಿ.
ಓಕೆ, ಸೊ ಇವಾಗ ನಾನು ನಮ್ಮ ಮನೆ ಎದುರುಗಡೆ ಇದ್ದೀನಿ. ಅಂಡ್ ದೋಸೆ ಮೇಳ ಇವಾಗ ಮೋಸ್ಟ್ಲಿ ನಾಲ್ಕು ಗಂಟೆ ಅನ್ಸುತ್ತೆ ಟೈಮು. ಈಗ ಜನ ಅರ್ಧ ಹೋಗಿ ಇನ್ನ ಬರ್ತಾರೆ, ಇನ್ನೊಂದು ಸಂಜೆ ಮೇಲೆ ಬರ್ತಾರೆ. ಸೊ ಈಗ ಖಾಲಿ ಇರೋದ್ರಿಂದ ನಾನು ಮಾತಾಡ್ತಾ ಇದ್ದೀನಿ ಆರಾಮ್ಸೆ, ಇಲ್ಲಾಂದ್ರೆ ಚೂರು ನಾಚಿಕೆ ಆಗುತ್ತೆ. ಆ, ಬನ್ನಿ ತೋರಿಸ್ತೀನಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡು ತಿಂದು ಟೇಸ್ಟ್ ಹೇಳ್ತೀನಿ, ತುಂಬಾನೇ ಚೆನ್ನಾಗಿರತ್ತೆ. ನೀವು ಬಂದು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಇವಾಗ ಅಕಸ್ಮಾತ್ ನಾನು ವಿಡಿಯೋ ಲೇಟ್ ಬಿಟ್ರೆ ನೆಕ್ಸ್ಟ್ ವರ್ಷಕ್ಕೆ ಬರಲೇಬೇಕು ಜಾತ್ರೆಗೆ. ಇವತ್ತು ಬಿಟ್ರೆ ನಾಳೆ ಬನ್ನಿ ಆಯ್ತಾ. ಇದು ಎಂಟ್ರೆನ್ಸ್ ಅಲ್ಲಿ ಹಿಂಗಿದೆ. ಸಂಜೆ ಮೇಲೆ ಇಲ್ಲಿ ಕಾಲ್ ಇಡಕ್ ಜಾಗ ಇರಲ್ಲ, ಅಷ್ಟು ರಶ್ ಆಗುತ್ತೆ. ಇವಾಗ ಖಾಲಿ ಇದೆ, ಅದಕ್ಕೆ ವಿಡಿಯೋ ಮಾಡ್ತಾ ಇದೀನಿ. ಬನ್ನಿ ಇವಾಗ.
ಈ ವ್ಲಾಗರ್ಸ್ ಎಲ್ಲ ಇಲ್ಲಿ ಬರಬೇಡಿ ಪ್ಲೀಸ್.
<laughs> ಸರ್ ಪ್ಲೀಸ್ ಸರ್, ಏನೋ ಒಂದು ಮಾಡ್ತಾ ಇದೀವಿ. ಈಗ ಈಗ ವಿಡಿಯೋ ಮಾಡ್ತಾ ಇರೋದಂದ್ರೆ ಖಾಲಿ ಇದೆ, ಆಮೇಲೆ ತುಂಬಾ ಜನ ರಶ್ ಬರುತ್ತೆ. ಆಮೇಲೆ ನಾನಲ್ಲಿ ಇಂಪಾರ್ಟೆಂಟ್ ಅಪ್ಪ, ಅಲ್ಲಿ ಕೂರ್ತೀನಿ ನಾನು. ಹೆಂಗೆ ಹೇಳಿ ನಾನು ಎಷ್ಟು ಚೆನ್ನಾಗಿ ಕೊಡ್ತೀನಿ ಅಂತ.
ಬ್ರಿಲಿಯಂಟ್.
ಫುಲ್ ಎಲ್ಲ ಮ್ಯಾಥ್ಸ್ ಕಲ್ತು.
ಮ್ಯಾಥಮ್ಯಾಟಿಕ್ಸ್
ಹಾ,
ಮ್ಯಾಥಮ್ಯಾಟಿಕ್ಸ್ ಅಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್. ಎಂಬತ್ತು ಪ್ಲಸ್ ಎಂಬತ್ತೆಷ್ಟು?
ನೂರ ಅರವತ್ತು. <laughs> ನಾನು ಯಾಕೆ ಹೇಳ್ಬೇಕು ಹೇಳಿ, ನಂಗೆಲ್ಲ ಗೊತ್ತಾಗಿದೆ. ಮೈಕ್ ಇಟ್ಕೊಳ್ಳಿ. ಸೊ ಇವರು ಇವರು ಒಂದು ಮೂರು ವರ್ಷದಿಂದ ಇವರು ಇದನ್ನ ಕುತ್ಕೊಂಡು ಮಾಡ್ತಾ ಇದ್ದಾರೆ. ಅಂದ್ರೆ ಅವರಿಗೆ ಇಷ್ಟ ಅಂತೆ ಈ ತರ ಕೌಂಟರಲ್ಲಿ. ಎರಡು ಮಸಾಲೆ ದೋಸೆ ನೂರ ಅರವತ್ತು.
ನೆಕ್ಸ್ಟ್ ನಾನು ಇಲ್ಲೇ ಕೂರ್ತೀನಿ, ಅದನ್ನೂ ವೀಡಿಯೋ ಮಾಡ್ತೀನಿ, ಸಖತ್ತಾಗಿ ಮಾತಾಡ್ತೀನಿ. ಅಂದರೆ ಮಾತಾಡಲ್ಲ, ಸಾರಿ, ಬಿಲ್ ಕೌಂಟ್ ಇದು ಮಾಡ್ತೀನಿ. ಹಿಂಗೆ ಎರಡು ಮಸಾಲೆ ದೋಸೆನ ಪಟ್ಟ ಅರಿ ಕೊಡು, ರುಮಾಲ್ ದೋಸೆನ ರುಮಾಲ್ ರೋಟಿನ ಕೊಡು. ಫುಲ್ಲು ಇವಾಗ ಇಲ್ಲಿ ಕೂತ್ ಕೂತು ನನ್ನ ಆ್ಯಕ್ಚುಲಿ ನನ್ನ ತಲೆ ಫುಲ್ ಶಾರ್ಪ್ ಆಗಿದೆ ಗೊತ್ತಾ. ಟಕ್ ಟಕ್ ಅಂತ ಮ್ಯಾಥ್ಸಲ್ಲಿ ಕೌಂಟ್ ಮಾಡಿಬಿಡ್ತೀನಿ ನಾನು, ಪ್ಲಸ್ ಮೈನಸ್ ಎಲ್ಲ ಮಾಡ್ತೀನಿ ನಾನು. ಚೇಂಜ್ ಕೊಡೋದೊಂದು ಸ್ವಲ್ಪ ರಗಳೆ ಆಗುತ್ತೆ. ನೋಡಿ ನನ್ನ ತಮ್ಮ ಚಾಷ್ಟೆ ಸ್ಟಾರ್ಟು. ಏನು ಬೇಕು? ಯಾವುದು ಇನ್ನೊಂದು ಕೊಡಿ. ಈಗ ಎಲ್ಲರೂ ಬ್ಯುಸಿ ಇದ್ರೆ ಇವರೇ ಬಂದು ಲೆಮನ್ ಟೀಯನ್ನ ಕೊಡ್ತಾರೆ. ಲೆಮನ್ ಟೀ ಚೆನ್ನಾಗಿರುತ್ತೆ. ಹೆಂಗ್ ಅನ್ಸ್ತಾ ಇದೆ ಈಗ ಸದ್ಯಕ್ಕೆ? ಏನ್ ಅನ್ಸ್ತಾ ಇದೆ ನಿಮಗೆ?
ಈಗ ಸದ್ಯಕ್ಕೆ ನಿದ್ದೆ ಬರ್ತಾ ಇದೆ.
ನಿದ್ದೆ ಮಾಡಿ, ನಾನು ಕೂರ್ತೀನಿ. ನಾನು ಇರ್ಬೇಕಾದ್ರೆ ಯಾಕೆ ನಿಮಗೆ ಟೆನ್ಷನ್ ಹೇಳಿ? ಹಾ, ನನ್ನಂಥ ಒಂದು ಒಳ್ಳೆ ಹುಡುಗಿನ ಪಡೆಯೋದಕ್ಕೆ ಪುಣ್ಯ ಮಾಡಿರ್ಬೇಕಲ್ವಾ?
ಪುಣ್ಯ ಮಾಡಿರ್ಬೇಕು.
ರಾಕಿ ಜೋರ್ ನಿದ್ದೆ, ಜೋರ್ ಜಾತ್ರೆ, ಜೋರ್ ನಿದ್ದೆ. ಇವಾಗ ಏಳು ಗಂಟೆ ಆಗಿದೆ. ಈಗ ಎಲ್ಲ ಜನ ಬರಕ್ ಸ್ಟಾರ್ಟ್ ಆಗಿದೆ. ಫುಲ್ ಅಮ್ಮ ಹಾಯ್ ಮಾಡು.
ಮಧ್ಯಾಹ್ನ ಸ್ಟಾಪ್ ಆಗಿತ್ತು ರಥೋತ್ಸವ, ಈಗ ಮತ್ತೆ ಶುರು ಆಗಿದೆ. ಫುಲ್ಲು ಜನ ಅಂದ್ರೆ ನಿಲ್ಲಕ್ಕೂ ಜಾಗ ಇಲ್ಲ, ಅಷ್ಟು ಜನ.
ಹರ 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 ಹರ. ಇಂದು ನೋಡು, ನಾಳೆ ನೋಡು, ಇಂದು ನೋಡು, ನಾಳೆ ನೋಡು.